ಹಾಯ್ ಎಲ್ರಿಗೂ, welcome back to my Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದು ಥರ್ಸ್ಡೇ vlog ಆಗಿರುತ್ತೆ. ಸೊ ಥರ್ಸ್ಡೇ ನಾನು ನಿನ್ನೆ ಅಷ್ಟೇ ನನ್ನ ಮಗಳದು ಸ್ಪೋರ್ಟ್ಸ್ ಡೇ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಅವತ್ತು ಸಂಜೆ ಇದು ನಾನು recipe ನ ಮಾಡಿದ್ದು. ಸೊ ನಾನು ಮನೇಲಿ ಸ್ವಲ್ಪ ಚಿಕನ್ ಇತ್ತು, ಒಂದು ಕೆ ಜಿ ಆಗಷ್ಟು, ಅದರಲ್ಲಿ ಎರಡೇ ಲೆಗ್ ಪೀಸ್ ಇತ್ತು. ಸೊ ಫ್ರೈ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ, ತಂದೂರಿ ಮಾಡಿದ್ರೆ ಸೂಪರಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಮನೇಲೇ ಟ್ರೈ ಮಾಡಿದೆ ತಂದೂರಿ. ನಾನು ಯಾವಾಗೋ ಒನ್ ಟೈಮು ತವದ ಮೇಲೆ ರೋಸ್ಟ್ ಮಾಡ್ತೀನಿ, ಅದು ಈ ಥರ ಟ್ರೈ ಮಾಡಿದೆ, ಅದು ಕೂಡ ತುಂಬ ಸೂಪರಾಗಿ ಬಂದಿತ್ತು. ಸೊ ಈ ಸಲ ತಂದೂರಿ ಮಾಡೋಣ, ಸೊ ಏರ್ ಫ್ರೈಯರ್ ತಂದುಕೊಡಿ ನನಗೆ ಅಂತ ಕೇಳ್ತಾಯಿದ್ದೆ ನನ್ನ ಹಸ್ಬೆಂಡ್ ಹತ್ರ. ಏನಕ್ಕೆ ಅಂದರೆ ಹೊಸ ವರ್ಷ ಬಂತಲ್ಲ, ಸೊ ತಂದೂರಿ ಮಾಡೋಣ ಅಂತ ಆಯಿತು ಅಂತ ಹೇಳಿದರು. ನಾನು ಸೊ ಜಸ್ಟ್ ಹೀಗೇ ನಮ್ಮ ಮನೇಲಿ ಒಂದು ನಾನ್ ಸ್ಟಿಕ್ ಪ್ಯಾನ್ ಇತ್ತು, ಸೊ ಅದರಲ್ಲೇ ಟ್ರೈ ಮಾಡೋಣ ತಾಳು ಅಂದ್ಬಿಟ್ಟು ಒಂದ್ಸಲ ನೋಡಿದೆ ಈ ಥರ ನಾನ್ ಸ್ಟಿಕ್ ಪ್ಯಾನಲ್ಲಿ ಟ್ರೈ ಮಾಡೋಣ ಅಂತ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ತಂದೂರಿ ನಾವು ಸೇಮ್ ಹೋಟೆಲಲ್ಲೇ ಯಾವ ರೀತಿ ನಾವು ತಿಂತೀವೋ ಅದೇ ರುಚಿ ಬಂದಿತ್ತು. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಬಿಟ್ಟು ಈ ಒಂದು recipe ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದೊಂದು ಪುಟ್ಟ vlog, ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಹಾಗಿದ್ರೆ ಬನ್ನಿ. ಸೊ ತಂದೂರಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಸೊ ಫಸ್ಟ್ ಇಲ್ಲಿ ನಾನು ನೋಡ್ತಾ ಇರ್ಬೋದು, ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಆ್ಯಂಡ್ ಗ್ರೀನ್ ಚಿಲ್ಲಿನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಆ್ಯಂಡ್ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡೆ. ನಂತರ ಇಲ್ಲಿ ಜೀರಿಗೆ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಒಂದು ನಾನು ಅಂದಾಜು ಮೇಲೆ ಹಾಕ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಚಿಕನ್ ಒಂದು ಕೆ ಜಿ ಆಗೋಷ್ಟಿದೆ, ಅದಕ್ಕೆ ನಾನು ಇಲ್ಲಿ ಜೀರಿಗೆ ಪೌಡ್ರು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಕಾಶ್ಮೀರ್ ಚಿಲ್ಲಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನಾನು ಯಾವುದೇ ಫುಡ್ ಕಲರ್ ಯೂಸ್ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ನಾನು ಒಂದು ಎರಡು ಟೇಬಲ್ ಸ್ಪೂನ್ನ ಹಾಕ್ಕೊಂಡೆ. ಸೊ ಅದೇನು ಖಾರ ಇರಲ್ಲ, ಸೊ ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಕಾಶ್ಮೀರ್ ಚಿಲ್ಲಿ ಪೌಡ್ರು ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಚಾಟ್ ಮಸಾಲ ಇದೆ ಅಂದರೆ ಅದು ಕೂಡ ಆ್ಯಡ್ ಮಾಡ್ಕೊಬೋದು, ಗರಂ ಮಸಾಲ ಸ್ಕಿಪ್ ಮಾಡಿ. ಸೊ ನನ್ನ ಹತ್ರ ಚಾಟ್ ಮಸಾಲ ಇರಲಿಲ್ಲ, ಸೊ ಹಾಗಾಗಿ ಗರಂ ಮಸಾಲಾನ ಆ್ಯಡ್ ಮಾಡಿದೆ. ಒಂದು ಸ್ಪೂನ್ ಗರಂ ಮಸಾಲಾನ ಆ್ಯಡ್ ಮಾಡಿದೆ. ನಂತರ ಖಾರಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ಅಂದರೆ ಮನೇಲೇ ಮಾಡಿಟ್ಕೊಂಡಿರ್ತೀವಲ್ಲ ಚಿಲ್ಲಿ ಪೌಡ್ರು, ಸೊ ಅದನ್ನು ಒಂದು ಸ್ಪೂನ್ನ ಹಾಕಿದ್ದೀನಿ. ಕಾಶ್ಮೀರ್ ಚಿಲ್ಲಿ ಪೌಡ್ರು ಖಾರ ಕಲರ್ಗೆ ಹಾಕಿದೆ, ಸೊ ಒಂದೊಳ್ಳೆ ಕಲರ್ ಕೊಡುತ್ತೆ ಅದಕ್ಕೋಸ್ಕರ. ಸೊ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಅದಕ್ಕೆ ಹಾಕಿದ್ದು. ಖಾರಕ್ಕೆ ಮಾತ್ರ ನಾವು ಮನೇಲಿ ಯಾವ್ದು ಮಾಡ್ಕೊಂಡಿರ್ತೀವೋ ಚಿಲ್ಲಿ ಪೌಡ್ರು ಅದನ್ನು ಹಾಕಿದೆ. ಆ್ಯಂಡ್ ಇಲ್ಲಿ ತೋರಿಸಿದ್ನಲ್ಲ ಇವಾಗ ಎವರೆಸ್ಟ್ ತಂದೂರಿ ಮಸಾಲ ಅಂತ, ಸೊ ಅದೊಂದು ಬೇಕೇ ಬೇಕು, ಅದಿಲ್ಲ ಅಂದರೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಸೊ ತಂದೂರಿ ಮಸಾಲಾನ ನಾನು ಒಂದು ಎರಡು ಸ್ಪೂನಷ್ಟು ತಂದೂರಿ ಮಸಾಲಾನ ಹಾಕ್ಕೊಂಡಿದ್ದೀನಿ. ಸೊ ಅದು ಹಾಕಿರೋದಕ್ಕೆ ಸೇಮ್ ಅದೇ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್, ಹೋಟೆಲ್ ಸ್ಟೈಲೇ ನಾವು ಕೊಡುತ್ತೆ ಅದು ಟೇಸ್ಟು. ಸೊ ನಂತರ ಇಲ್ಲಿ ಒಂದು ಮೂರು ಸ್ಪೂನ್ ಆಗೋಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ನೀವು ಯಾವ ಕ್ವಾಂಟಿಟಿ ಮಾಡ್ತಾಯಿದ್ದೀರೋ ಅದ್ರ ಮೇಲೆ ಉಪ್ಪು ಹಾಕೊಬೋದು. ಸೊ ನಾನಿಲ್ಲಿ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಅಡುಗೆ ಎಣ್ಣೆ ಬಳಸ್ತಾ ಇದ್ದೀನಿ. ಒಂದು ಒಂದು ಐದು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಬಳಸ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಮಸಾಲೆಗೆ. ಸೊ ಐದು ಟೇಬಲ್ ಸ್ಪೂನ್ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸೊ ನಾನಿಲ್ಲಿ ಏನು ಚಿಕನ್ನ ತಗೊಂಡಿದ್ದೀನೋ ಸೊ ಅದನ್ನು ಒಂದೊಂದಾಗಿಯೇ ನೀಟಾಗಿ ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಒಂದೊಂದಾಗಿಯೇ ಅದರಲ್ಲಿ ನೋಡಿ ಈ ಥರ ಡೀಪ್ ಮಾಡೋದು, ಈ ಥರ ಮಾಡಿಕೊಂಡು ಸೈಡ್ಗೆ ಇಕ್ಕೊತೀನಿ ಈ ಥರ. ಸೊ ಫುಲ್ಲು ಕಲ್ಸೋಕೆ ಹೋಗ್ಬೇಡಿ, ಮಸಾಲೆ ಅದು ಲಾಸ್ಟಿಗೆ ಸ್ವಲ್ಪ ಮಸಾಲೆ ಉಳಿದಿದ್ರೆ ಅದು ಬೇಕಾಗುತ್ತೆ. ಸೊ ಹಾಗಾಗಿ ಈ ಥರ ಒಂದೊಂದಾಗಿಯೇ ಆ ಮಸಾಲೆನೆಲ್ಲ ಚಿಕನ್ ಪೀಸಸ್ಗೆ ಸವರಿ ಸವರಿ ಸೈಡ್ಗೆ ಇಟ್ಕೊತಾ ಇದ್ದೀನಿ. ಸೊ ಈ ಥರ ಸೊ ತಂದೂರಿ ಪೀಸ್ ಅಂತಲೇ ಕೇಳಿದ್ರು ಸಹ ಕಟ್ ಮಾಡಿಕೊಡ್ತಾರೆ. ತಂದೂರಿ ಕಟ್ಟಬೇಕು ಅಂದರೆ ಚಿಕನ್ ಅಂಗಡೀಲಿ ಕಟ್ ಮಾಡಿ ಕೊಡ್ತಾರೆ. ಇಲ್ಲಿ ನಾನು ತಗೊಂಡಿರೋ ಚಿಕನ್ನಲ್ಲಿ ಸೊ ಸ್ವಲ್ಪ ಸ್ವಲ್ಪ ಚಿಕನ್ ಕಟ್ ಪೀಸ್ಗಳಿದ್ದವು ಆ್ಯಂಡ್ ಒಂದೆರಡು ಲೆಗ್ ಪೀಸ್ ಇತ್ತು. ಸೊ ಈ ಥರ ಇತ್ತು, ಅದರಲ್ಲೇ ಮಾಡೋಣ ಅಂತ ಮಾಡಿದೆ. ತುಂಬಾ ರುಚಿಯಾಗಿ ಬಂದಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಆ ಸಣ್ಣ ಸಣ್ಣ ಪೀಸೂ ಕೂಡ ತಂದೂರಿ ಫ್ಲೇವರೇ ಕೊಡೋದು, ಅಷ್ಟು ಸಖತ್ತಾಗಿತ್ತು. ಏನಾದರೂ ಒಂದೊಂದು ಚಿಕ್ಕ ಪೀಸ್ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ ಬೇಯಿಸ್ಕೊಂಡು ಸಣ್ಣ ಸಣ್ಣ ಪೀಸೇ ಎತ್ತಿಟ್ಕೊಳಕ್ಕೆ. ಅದೇ ನೀವು ತಂದೂರಿ ಕಟ್ ಅಂತ ಹೇಳ್ಕೊಟ್ರೆ ಒಂದು ನಾಲ್ಕು ಪೀಸ್ ಮಾಡಿಕೊಡ್ತಾರೆ. ಸೊ ಆರಾಮಾಗಿ ಬೇಯಿಸ್ಕೊಬೋದು, ಈ ಥರ ಇರುತ್ತೆ. ನಾನಿಲ್ಲಿ ಸೊ ಸಣ್ಣ ಸಣ್ಣ ಪೀಸ್ ಇತ್ತಲ್ಲ, ಅದಕ್ಕೆಲ್ಲನೂ ಕೂಡ ಮಸಾಲೆ ಚೆನ್ನಾಗಿ ಹಚ್ಚಿಟ್ಟೆ. ಆ್ಯಂಡ್ ಎರಡು ಲೆಗ್ ಪೀಸ್ ಇತ್ತು, ಅದ್ರ ಮೇಲೆ ಏನು ಕಟ್ ಕಟ್ ಮಾಡಿರ್ತಾರೋ ಅದಕ್ಕೆ ಅದಕ್ಕೆಲ್ಲ ಚೆನ್ನಾಗಿ ಮಸಾಲೆ ಹಿಡಿಯೋಂಗೆ ಸೊ ಮಸಾಲೆನ ತುಂಬಿ ಇಡಬೇಕು. ಆ್ಯಂಡ್ ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಮಸಾಲೆ ಏನು ಸಪ್ರೇಟ್ ಮಿಕ್ಕಿರುತ್ತೋ ಅದನ್ನು ಸೊ ಹಾಗೇ ಅದನ್ನು ಏನೂ ಮಾಡೋಕ್ಕೆ ಹೋಗ್ಬೇಡಿ, ಅದನ್ನು ಹಾಗೆ ಇಟ್ಕೊಳ್ಳಿ, ಆಮೇಲೆ ಬೇಕಾಗುತ್ತೆ ಏನಕ್ಕೆ ಅಂತ ತೋರಿಸ್ತೀನಿ. ಸೊ ನಂತರ ಈ ಥರ ಚೆನ್ನಾಗಿ ಎಲ್ಲದಕ್ಕೂ ಮಸಾಲೆನ ಹಚ್ಚಿ ಒಂದು ಹಾಫ್ ಆನ್ ಅವರ್ ನಾನು ರೆಸ್ಟ್ ಮಾಡೋಕ್ಕೆ ಇಟ್ಟಿದ್ದೆ. ಸೊ ಈ ನೀವು ಅದೇ ತಂದೂರಿ ಕಟ್ಟೆ ಹೇಳಿದ್ನಲ್ಲ, ಅದನ್ನು ಒನ್ ಅವರಲ್ಲಿ ಒನ್ ಅವರು ಅಥವಾ ಟೂ ಅವರ್ಸ್ ಇಟ್ಬಿಟ್ರೆ ಇನ್ನೂ ತುಂಬಾ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಅದು ದೊಡ್ಡ ದೊಡ್ಡ ಪೀಸ್ ಅಲ್ವ, ಸೊ ಹಾಗಾಗಿ ನಾನಿಲ್ಲಿ ಚಿಕ್ಕ ಚಿಕ್ಕ ಪೀಸ್ ಇರೋದ್ರಿಂದ ಒಂದು ಹಾಫ್ ಆನ್ ಅವರ್ ಇಟ್ಟೆ ಅಷ್ಟೇ. ಸೊ ನೀವು ಕೂಡ ಏನಾದರೂ ಅರ್ಜೆಂಟ್ ಇದ್ದರೆ ಮಾಡ್ಕೊಬೋದು, ಜಸ್ಟ್ ಹಾಫ್ ಆನ್ ಅವರ್ ಇಟ್ಟು ಆ ಥರ ಪೀಸಸ್ ಆದ್ರೂ. ಸೊ ನಾನಿಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಟು ಒಟ್ನಾಗ ಒಂದು ಟೂ ಅವರ್ಸ್ ಒನ್ ಅವರ್ ಇಟ್ಟರೆ ಸೊ ಒಂದು ಹುಳಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ ಚಿಕನ್ ಪೀಸಸ್ಗೆ, ತಿನ್ನೋವಾಗ ತುಂಬಾ ರುಚಿ ಸಿಗುತ್ತೆ. ಸೊ ಹಾಗಾಗಿ ಹೇಳಿದ್ದು. ಆ್ಯಂಡ್ ಇಲ್ಲಿ ನಾನು ನೋಡ್ತಾ ಇರ್ಬೋದು, ಒಂದು ಹಾಫ್ ಆನ್ ಅವರ್ ಆಯಿತು, ನಾನು ಮ್ಯಾರಿನೇಟ್ ಮಾಡೋಕ್ಕೆ ಚೆನ್ನಾಗಿ ಇಟ್ಟಿದ್ದೆ. ಹಾಫ್ ಆನ್ ಅವರ್ ಆದಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ನಾನು ಪ್ಯಾನ್ನ ತೊಗೊಂಡಿದ್ದೆ, non stick pan. So friends, ಇದೊಂದು ಮೀನು ನಾನ್ ಸ್ಟಿಕ್ ಪ್ಯಾನೇ ಇರಲಿ, ಸೊ ಸ್ಟೀಲ್ ಪ್ಯಾನಲ್ಲಿ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಾನ್ ಸ್ಟಿಕ್ ಅಂದರೆ ಚೆನ್ನಾಗಿ ಅದೇನು ಕಚ್ಚಲ್ಲ, ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನ್ ಸ್ಟಿಕ್ ಪ್ಯಾನ್ ಇಟ್ಕೊಂಡು ನಾನು ಅದಕ್ಕೇ ಒಂದು ಐದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ನೀವು ತುಪ್ಪ ಅಂದರೆ ಸೊ ಬಟರ್ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೇಲಿ ಬಟರ್ ಇರಲಿಲ್ಲ, ಸೊ ಹಾಗಾಗಿ ನಾನು ಬರೀ ಆಯಿಲ್ನೇ ಯೂಸ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಬಟರ್ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಎಣ್ಣೆನ ಹಾಕಿ ಎಣ್ಣೆ ಎಲ್ಲ ಕಾಯ್ದ ಮೇಲೆ ಸೊ ಫುಲ್ಲು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ತಂದೂರಿನ ಬೇಯಿಸ್ಕೊಬೇಕು. ಸೊ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಟು ಬೇಗ ಬೇಯಲಿ ತಾಳು ಅಂದ್ಬಿಟ್ಟು ಮಾಡೋಕ್ಕೆ ಹೋಗಬೇಡಿ, ಬೇಗ ಸೀದೋಗುತ್ತೆ. ಸೊ ಅಷ್ಟು ಒಳಗಡೆನೂ ಬೆಂದಿರಲ್ಲ, ಸೀದೋಗ್ಬಿಡುತ್ತೆ. ಹಾಗಾಗಿ ಹೇಳಿದ್ದು, ಪ್ಯಾನ್ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ಮೇಲೆ ಎಣ್ಣೆ ಕಾಯ್ದ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಗ್ಯಾಸ್ ಫ್ಲೇಮ್ನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ಸೊ ಅದನ್ನು ಬೇಯಿಸ್ಕೊತಾ ಇರೋದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬಂದು ಆ ಎಣ್ಣೆಯಲ್ಲಿ ಆ ಚಿಕನ್ನ ಹಾಕಿದ ತಕ್ಷಣವೇ ಸೊ ಆ ಒಂದು ಆ ತಂದೂರಿ ಘಮ ಘಮನೆ ಅನ್ನೋದೇ ಸ್ಮೆಲ್ ಬಂತು. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ನಿಜವಾಗ್ಲೂ. ನಾನಂತೂ ಇನ್ನೊಂದ್ಸಲಿ ಹೋಟೆಲಲ್ಲೇ ಬೇಡ ಬಿಡ್ರಿ, ಮನೆಯಲ್ಲೇ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಈ ಥರ ತುಂಬ ಚೆನ್ನಾಗಿ ಬಂತು ನಿಜವಾಗ್ಲೂ ಫ್ರೆಂಡ್ಸ್. ಆ ಸ್ಮೆಲ್ಲು ನಾವು ಎಣ್ಣೆಗೆ ಹಾಕ್ತಿದ್ದಂಗೆ ಆ ತಂದೂರಿ ಪೌಡರ್ನ ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೂ ಏನಕ್ಕೋ ಸೇಮ್ ಅದೇ ಥರ ಸ್ಮೆಲ್ ಬಂತು, ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೇ ನಾನು ಹೇಳಿದ್ನಲ್ಲ ಲೋ ಫ್ಲೇಮಲ್ಲಿ ಇಟ್ಟೇ ತಂದೂರಿನ ಬೇಯಿಸ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಡೋಕೆ ಹೋಗಬೇಡಿ, ಬೇಗ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಹೇಳಿದೆ. ಆ್ಯಂಡ್ ಇಲ್ಲಿ ನೋಡ್ತಾ ನೋಡ್ತಾ ಇರ್ಬೋದು, ನಾನೆಲ್ಲ ಎರಡು ಕಡೆಯೂ ಟರ್ನ್ ಮಾಡಿಕೊಂಡು ಸೊ ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡೆ ಲೋ ಫ್ಲೇಮಲ್ಲೇ. ಸೊ ಈ ಥರ ನಮ್ಮನೇಲಂತೂ ಹೇಗಾಯಿತು ಅಂದರೆ, ಆ ತಂದೂರಿನ ಮಾಡಿ ಒಂದು ಎರಡು ಸಲ ಆಯಿತು. ಸೊ ಒಂದು ಸಲ ಮಾಡ್ತಿದ್ದಂಗೆ ಅದಕ್ಕೆ ಸ್ಮೋಕಿ ಫ್ಲೇವರ್ ಕೊಡಬೇಕಲ್ವ, ಸೊ ಹಾಗಾಗಿ ಅದನ್ನು ಕೊಡೋದೇ ಬೇಡ, ನೋಡೋಣ ಹಾಗೆ ಟೇಸ್ಟ್ ಅಂದ್ಕೊಂಡು ಒಂದು ಟೇಸ್ಟ್ ಮಾಡಿದ್ವಿ. ಸೊ ಹಾಗೆ ತಿನ್ನೋಕ್ಕೂ ಸೂಪರಾಗಿತ್ತು, ಯಾವ ಸ್ಮೋಕಿ ಫ್ಲೇವರು ಬೇಡ ಏನೂ ಬೇಡ, ಹಾಗೆ ತಿನ್ನೋಕ್ಕೂ ಸೇಮ್ ತಂದೂರಿ ಥರನೇ ಇತ್ತು. ಸೊ ನಾನು ಇನ್ನು ಎಕ್ಸ್ಟ್ರಾ ಒಂದು ರುಚಿ ಸಿಗಲಿ ಅಂದ್ಬಿಟ್ಟು ನೋಡಿ ಈ ಥರ ಚಿಕನ್ ಪೀಸಸ್ ಮೇಲೆಲ್ಲ ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ತುಪ್ಪನ ಮೇಲೆ ಆ್ಯಡ್ ಮಾಡಿಕೊಂಡು ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಮತ್ತೆ ಒಂದು ನಿಮಿಷ ಅಥವಾ ಎರಡು ನಿಮಿಷ ಬೇಯಿಸ್ಕೊತೀನಿ. ಈ ಥರ ನೋಡಿ ಫೈನಲಾಗಿ ಆಯಿತು. ಸೊ ಎಲ್ಲನೂ ಕೂಡ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟೇ ನಾನು ಮಾಡ್ಕೊಂಡಿದ್ದು. ನಾನು ಮತ್ತೆ ಸುಡಬೇಕಾಗಿತ್ತು ಅದನ್ನು ಒಲೆ ಮೇಲೆ ಇಟ್ಟು. ಸೊ ಅಂಥವ್ರಿಗೂ ಸರಿ ಸುಡೋಣ ಅಂದ್ಕೊಂಡು ಇಟ್ಕೊಂಡಿದ್ದೆ ಪಕ್ಕದಲ್ಲಿ, ಒಂದು ಟೇಸ್ಟ್ ಮಾಡೋಣ ಅಂತ ನನ್ನ ಮಕ್ಳಿಗೆ ಕೊಟ್ಟೆ. ಸೊ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಈಗ ಮಕ್ಕಳು ಕೇಳಲ್ವಾ, ಸೊ ಹಾಗೆ ಹಾಗೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸೊ ನಾನು ಹಾಗೆಯೇ ಒಂದೊಂದು ಪೀಸ್ ತಿಂದ್ಕೊಂಡೆ. ಸೊ ನನ್ನ ಹಸ್ಬೆಂಡು ನನ್ನ ಮಕ್ಕಳು ಎಲ್ಲ ಕೂಡ ಒಂದು ಸಲ ಮಾಡಿದ್ದು, ಅದಕ್ಕೆ ಸ್ಮೋಕಿ ಫ್ಲೇವರ್ ಕೊಡಲಿಲ್ಲ, ಏನೂ ಕೊಡಲಿಲ್ಲ. ಸೊ ಹಾಗೆ ತಿಂದ್ಕೊಂಡ್ವಿ, ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಮತ್ತು ನಾನು ಲೆಗ್ ಪೀಸು ಮತ್ತು ಒಂದು ನಾಲ್ಕೈದು ಪೀಸ್ ಸಣ್ಣ ಪೀಸ್ ಇತ್ತು, ಅದನ್ನು ಹಾಕ್ಬಿಟ್ಟು ನಾನು ಹೇಳಿದ್ನಲ್ಲ ಆವಾಗೆ, ಅದಕ್ಕೆ ನಾನು ತೋರಿಸ್ಲಿಲ್ಲ. ಸೊ ನಾನು ಹೇಳಿದ್ನಲ್ಲ ಈ ಥರ ಒಂದ್ಸಲಿ ಮತ್ತು ತಿರ್ವಾಕಿದ್ಮೇಲೆ ಹಾಕಿ ಮತ್ತೆ ಒಂದ್ಸಲಿ ತಿರ್ವಾಕೊಂತೀವಲ್ಲ, ಆವಾಗ ನಾನೇನು ಆವಾಗ ಮಸಾಲೆ ಮಿಕ್ಕಿರುತ್ತೋ ಅದನ್ನು ಈ ಥರ ನಾವು ಒಂದು ಸೈಡ್ ತಿರುವಾಕಿದ್ಮೇಲೆ ಅದ್ರ ಮೇಲೆ ಮತ್ತೆ ಆ ಮಸಾಲೆನೆಲ್ಲ ಚೆನ್ನಾಗಿ ಒಂದು ಬ್ರಷದಲ್ಲಿ ಚೆನ್ನಾಗಿ ಅದನ್ನು ಹಚ್ಬೇಕು ಅದ್ರ ಮೇಲೇ, ಪೀಸಸ್ ಮೇಲೆ. ಸೊ ಈ ಥರ. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಮತ್ತೆ ಟರ್ನ್ ಮಾಡ್ಕೊತಾ ಇದ್ದೀನಿ ಅದನ್ನು. ಈ ಥರ ಲೋ ಫ್ಲೇಮಲ್ಲೇ ಒಂದು ಸೈಡ್ ಹಾಕಿದಂಗೆ ಮತ್ತೆ ಒಂದು ಸಲ ಟರ್ನ್ ಮಾಡಿಕೊಂಡು ಈ ಥರ ಬೇಯಿಸ್ಕೊತಾ ಇರಬೇಕು. ಸೊ ಫ್ರೆಂಡ್ಸ್, ಈ ಥರ ಇತ್ತು. ಒಟ್ಟಿನಾಗೆ ಆದಷ್ಟು ಲೋ ಫ್ಲೇಮಲ್ಲೇ ಸೊ ಬೇಯಿಸ್ಕೊಳ್ಳಿ, ಒಂದು ಲಿಡ್ನ ಕ್ಲೋಸ್ ಮಾಡಿ. ಸೊ ಫೈನಲಿ ನಾನು ಎರಡನೇ ಸಲ ಏನು ಹಾಕಿದ್ನೋ ಒಂದು ಲೆಗ್ ಪೀಸು ಅಥವಾ ಚಿಕ್ಕ ಚಿಕ್ಕ ಪೀಸಸ್ ಎಲ್ಲ, ಅದು ಕೂಡ ಫೈನಲಿ ಬೆಂದಿದ್ದಾಯಿತು. ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಇಷ್ಟೇ ಅಲ್ಲ, ಇನ್ನೊಂದು ಕೆಲಸ ಇದೆ. ಬಟ್ ನಾನು ಫಸ್ಟ್ನೇ <laughs> ರೌಂಡ್ ಹಾಕಿದಾಗ ಸೊ ಹಾಗೆ ಚೆನ್ನಾಗಿದೆ ಅಂತ ಎಲ್ಲನೂ ಕೂಡ ಹಾಗೆ ತಿನ್ಕೊಂಡ್ವಿ. ಸೊ ನೆಕ್ಸ್ಟ್ ನಾನಿಲ್ಲಿ ಎರಡನೇ ಸಲ ಹಾಕಿದ್ದಾಗ ನನ್ನ ಹತ್ರ ಒಂದು ಮಿಸ್ ಈ ಥರ ಒಂದು ಜಾಲರಿ ಇದೆ, ಅಂದರೆ ಚಪಾತಿ ರೋಟಿ ಸುಡೋಕ್ಕೆ, ಅಥವಾ ಇದು ಏನಪ್ಪ ನಾನು ಸುಡೋಕ್ಕೆ ತಂದಿಟ್ಕೊಂಡಿದ್ದೇನು ಅಂದರೆ ಈ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಸ್ಸಾರಿಗೆ ಸುಡ್ಕೊಬೇಕಲ್ವ, ಸೊ ಆವ ಅದಕ್ಕೋಸ್ಕರ ಈ ಥರ ಒಂದು ಇದನ್ನು ತಂದಿಟ್ಕೊಂಡೆ. ಸೊ ಇದು ಇದಕ್ಕೂ ಯೂಸ್ ಆಯಿತು. ಸೊ ಈ ಥರ ಒಂದು ಜಾಲರಿ ಇತ್ತು, ಅದ್ರ ಮೇಲೆ ನೋಡಿ ಇಲ್ಲಿ ನಾನೇನು ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಲೆಗ್ ಪೀಸು ಮತ್ತು ಚಿಕ್ಕ ಚಿಕ್ಕ ಪೀಸಸ್ನೆಲ್ಲ ಹಾಕಿ, ಸೊ ಅದಕ್ಕೊಂದು ಸ್ಮೋಕಿ ಫ್ಲೇವರ್ ಕೊಟ್ರೆ ಅಂತಲ್ಲ ತಂದೂರಿ ಫ್ಲೇವರ್ ಸಿಗೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಈ ಥರ ಮಾಡಿಕೊಂಡೆ. ಒಲೆ ಮೇಲೇ ಸ್ವಲ್ಪ ಡೇಂಜರಸ್ ಆ ಥರ ಮಾಡೋಕ್ಕೆ, ಆದ್ರೂ ಹುಷಾರಾಗಿ ಮಾಡ್ಕೊಳ್ಳಿ. ಏಕೆ ಅಂದರೆ ಡೇಂಜರ್ ಅಂದರೆ, ಸೊ ನಾವು ಎಣ್ಣೆಲ್ಲ ಹಾಕಿರ್ತೀವಿ, ಅದು ಆ ಬೆಂಕಿಗೆ ಕರಗಿ ಅವು ಒಂದು ಇದ್ರ ಮೇಲೆಲ್ಲ ಸ್ಟವ್ ಮೇಲೆಲ್ಲ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಮಾಡಿದ ತಕ್ಷಣವೇ ಆ ಒಂದು ಬರ್ನರ್ಲಿ ಏನಿದೆ ಅದನ್ನು ತಕ್ಕೊಂಡು ತೊಳೆದು ವಾಶ್ ಮಾಡಿ ಇಟ್ಕೊಂಬಿಡಿ. ಸೊ ಈ ಥರ. ಸೊ ಫೈನಲಿ ನನಗೂ ಅನ್ನಿಸ್ತು ಫಸ್ಟ್ನೇ ಸಲ ಟೇಸ್ಟ್ ಮಾಡಿದ್ದಕ್ಕೆ ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಎರಡನೇ ಸಲ ಈ ಥರ ಒಂದು ಏನು ಕೆಂಡದಲ್ಲಿ ಸುಡ್ತಾರೆ ಅಂತಾರಲ್ಲ, ಸೊ ಈ ಥರ ಮಾಡಿಕೊಂಡು ಆ ಒಂದು ಕೆಂಡದಲ್ಲಿ ಸುಡೋವಾಗೇ ಇನ್ನೂ ಕೂಡ ತುಂಬಾ ಆ ಸ್ಮೆಲ್ಲು ಸಖತ್ತಾಗಿತ್ತು. ಸೊ ಈ ಥರ ಫ್ರೆಂಡ್ಸ್ ಇಷ್ಟೇ, ತುಂಬ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಅದೇ ಥರ ಇರುತ್ತೆ ಹೋಟೆಲಲ್ಲಿ ನಾವು ಯಾವ ರೀತಿ ಸರ್ವ್ ಮಾಡಿ ನಾವು ತಿಂತೀವೋ ಸೇಮ್ ಅದೇ ಥರ ಮನೆಯಲ್ಲೇ ಕೂಡ ಮಾಡಿಕೊಂಡು ತಿನ್ಬೋದು. ಆ್ಯಂಡ್ ಅಷ್ಟೇ ಸಾಫ್ಟಾಗಿ ಕೂಡ ಬಂದಿರುತ್ತೆ. ಸೊ ಫಸ್ಟ್ ಒಂದೇನೆಂದರೆ ಚಿಕನ್ ಮಾತ್ರ ಒಂದು ಏಳ್ನೂರು ಈ ಥರದ್ರ ಒಳಗಡೆ ಚಿಕನ್ನ ಕಟ್ ಮಾಡಿಸಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ನೀವು ಎರಡೂವರೆ ಎರಡು ಈ ಥರ ಮೇಲೆ ಕಟ್ ಮಾಡಿಸಿದ್ರೆ ಸ್ವಲ್ಪ ನಾರು ಅನಿಸುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನನ್ನ ಮಗಳಿಗೂ ಕೂಡ ತುಂಬ ಇಷ್ಟಪಟ್ಟು ತಿಂದು, ಅವಳು ಕೂಡ ನನ್ನ ಮಗನೂ ತಿಂದು ಅವನು ಕೂಡ ಇಷ್ಟಪಟ್ಟ. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೂಡ ತುಂಬ ಇಷ್ಟ ಆಯಿತು. ಫೈನಲಿ ನನಗೂ ಕೂಡ ಇನ್ನೂ ಇಷ್ಟ ಆಯಿತು. ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಸೊ ಏರ್ ಫ್ರೈಯರ್ ತಂದು ಕೊಡಿ, ತಂದೂರಿ ಎಲ್ಲ ಮನೇಲೇ ಮಾಡ್ಕೊಳ್ಳೋಣ ಆ್ಯಂಡ್ ಕೇಕ್ ಎಲ್ಲ ಮನೇಲೇ ಮಾಡ್ಕೊತೀನಿ ನಾನು, ಆರಾಮಾಗಿ ಮಾಡ್ಕೊಬೋದು ಸುಮ್ಮನೆ ಅಂತ. ಸೊ ಅವರು ಸರಿ ಆಯಿತು ಅಂತ ಹೇಳಿದರು. ನಾನು ಅಷ್ಟರಲ್ಲಿ ಈ ಥರ ಟ್ರೈ ಮಾಡಿದೆ ಮನೆಯಲ್ಲೇ, ತುಂಬ ಚೆನ್ನಾಗಿ ಬಂತು. ಏರ್ ಫ್ರೈಯರ್ ಇಲ್ಲದೇ ಕೂಡ ತಂದೂರಿನ ಮಾಡ್ಕೊಬೋದು. ಸೊ ಅವತ್ತು ನೈಟ್ ಮೊಸಪ್ಪಿತ್ತು, ಸೊ ಅದಕ್ಕೆ ರೈಸ್ ಮಾಡಿಕೊಂಡು ಈ ಥರ ಸೈಡ್ಗೆ ತಂದೂರಿನ ಮಾಡ್ಕೊಂಡಿದ್ದು. ಸೊ ತುಂಬಾ ಎಂಜಾಯ್ ಮಾಡಿಕೊಂಡು ನನ್ನ ಮಕ್ಕಳಂತೂ ತಿಂದರು. ಸೊ ಅವ್ರಿಗೆ ಇಷ್ಟ ಆಗಿ ನನ್ನ ಹಸ್ಬೆಂಡ್ಗೆ ಇಷ್ಟ ಆಯ್ತು ಅಂದರೆ ನನಗೂ ಕೂಡ ಇಷ್ಟ ಆದಂಗೆ. ಓಕೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.